ಆಸ್ ಆಫ್ now, ಈ ಕ್ಷಣಕ್ಕೆ, ಯಾಕಂದರೆ ಈಗ 12 ಲಕ್ಷ ರೂಪಾಯಿವರೆಗಿನ ಟ್ಯಾಕ್ಸ್ ವಿನಾಯಿತಿ ಅಂತ ಹೇಳಲಾಗ್ತಾ ಇದೆಯಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿಯೇ ಇನ್ನೊಂದು 5 ಸೆಕೆಂಡ್ ತೆಗೆದುಕೊಂಡು, 10 ಸೆಕೆಂಡ್ ತೆಗೆದುಕೊಂಡು ಅಥವಾ ಒಂದು 30 ಸೆಕೆಂಡ್ ತೆಗೆದುಕೊಂಡು Nirmala Sitaraman ಅವರು ಹೇಳಿಬಿಟ್ಟಿದ್ದಿದ್ರೆ ಇಂಥ ಕನ್ಫ್ಯೂಷನ್ ಇರ್ತಾ ಇರಲಿಲ್ಲ. ಆದರೆ ಈಗ 12 ಲಕ್ಷದವರೆಗೆ ನಿಮಗೆ ತೆರಿಗೆ ಇಲ್ಲ ಅಂತ ಹೇಳಿದ್ದಾರಲ್ಲ, ಈ ಖುಷಿಯಲ್ಲಿ ನಾವೆಲ್ಲ ಇದ್ದೀವಿ. ಇರೋಣ, ಕೇಂದ್ರ ಬಜೆಟಲ್ಲಿ ಮಿಡಲ್ ಕ್ಲಾಸ್ಗೆ ಈ ಮೂಲಕವಾಗಿ ಬಹಳ ವರ್ಷಗಳಿಂದ ಕಾಯ್ತಾ ಇದ್ದಂಥ ಒಂದು ಬಂಪರ್ ಇದು. ನಾವು ಏನಾಗುತ್ತೆ ಅಂದರೆ ಸೇವಿಂಗ್ಸೇ ಇಲ್ವಲ್ಲ, ಮಧ್ಯಮ ವರ್ಗದವರ ಬಳಿಯಲ್ಲಿ ಉಳಿತಾಯ ಮಾಡಲಿಕ್ಕೆ ಹಣ ಉಳಿತಾ ಇಲ್ಲ ಅನ್ನೋ ಒಂದು ವಿಚಾರದಲ್ಲಿ ಇದೀಗ 12 ಲಕ್ಷದವರೆಗೆ ನಿಮಗೆ ತೆರಿಗೆ ಇಲ್ಲ ಅಂತ ಹೇಳಿದಾಗ ಒಂದು ಸಣ್ಣ ಒಂದು ಖುಷಿ ಸಿಕ್ಕೇ ಸಿಗುತ್ತೆ ಅವರಿಗೆ. ಸ್ವಲ್ಪ ಆದರೂ ಹಣ ಉಳಿಯುತ್ತೇನೋ, 60,000, 70,000, 1 ಲಕ್ಷ ಉಳಿಯುತ್ತೇನೋ ಅಂಥೇಳಿ ಒಂದು ಆಸೆ ಚಿಗುರ್ತಾ ಇದೆ. ಅದನ್ನು ಡೀಟೇಲಾಗಿ ಹೇಳಿ ಮೇಡಮ್ ಅಂತ ಹೇಳಿದಾಗ ಅದನ್ನಕ್ಕಿಂತ ಮುಂಚೆನೇ ಅವರೊಂದು ಮಾತು ಹೇಳಿಬಿಟ್ಟಿದ್ರು, ಈ ಒಂದು ಮಸೂದೆಯನ್ನು ಒಂದು ವಾರ ಆದಮೇಲೆ ನಾವು ಮಂಡಿಸ್ತೀವಿ ಅಂತ. ಈಗ ದೆಹಲಿ ಎಲೆಕ್ಷನ್ ಅಂತ ಬಂದಾಗ 5ನೇ ತಾರೀಕಿದೆ, ಇದೇ 5ನೇ ತಾರೀಕು ದೆಹಲಿ ಎಲೆಕ್ಷನ್ ಇದೆ. ಇನ್ನೂ ಒಂದು ವಾರ ಅಂತ ಬಂದಾಗ ಎಲೆಕ್ಷನ್ ದಾಟಿರುತ್ತೆ ಅಂತ ಕಾಣುತ್ತೆ ಬಹುಶಃ. ಆದರೆ ಅಲ್ಲಿಯವರೆಗಿನ ಖುಷಿ ಏನು ಜನಗಳಿಗೆ ಅಂತ ಹೇಳಿದ್ರೆ, 12 ಲಕ್ಷ ರೂಪಾಯಿವರೆಗೂ ನಾವು ಆದಾಯ ತೆರಿಗೆಯನ್ನು ಕಟ್ಟುವಂತಿಲ್ಲ ಅಂತ. 4 ಲಕ್ಷದ ರೂಪಾಯಿವರೆಗೂ ಅಂತೂ ಯಾವುದೇ ತೆರಿಗೆ ಇರಲ್ಲ. ಇಲ್ಲಿವರೆಗೂ 3 ಲಕ್ಷದವರೆಗೂ ಆ ಒಂದು ವಿನಾಯಿತಿ ಇರ್ತಾ ಇತ್ತು. ಈಗ ಆ ಮಟ್ಟಿಗೆ ನಾವು ಹೋಲಿಕೆ ಮಾಡಿಕೊಂಡಾಗ 1 ಲಕ್ಷ ಅಲ್ಲಿ ನಮಗೆ ಹೆಚ್ಚುವರಿಯಾಗಿ ಆ ಒಂದು ವಿನಾಯಿತಿಯ ಮಿತಿ ನಮಗೆ ಸಿಗ್ತಾ ಇದೆ ಅಂತ. 4 ಲಕ್ಷದಿಂದ 8 ಲಕ್ಷ ರೂಪಾಯಿವರೆಗೂ ಆದರೆ 5% ತೆರಿಗೆಯನ್ನು ಕಟ್ಟಬೇಕು. ಅರೆ 12 ಲಕ್ಷದವರೆಗೂ ಫ್ರೀ ಅಂದ್ರಿ, ತೆರಿಗೆ ಇಲ್ಲ ಅಂತ ಹೇಳಿದ್ರಿ, ಇದ್ಯಾವುದ್ರಿ ಮತ್ತೆ ಸ್ಲ್ಯಾಬ್ ಅಂತ ಬಂದಾಗ 12,75,000 ರೂಪಾಯಿವರೆಗೂ ಕೂಡ ನಿಮಗೆ ಯಾವುದೇ ತೆರಿಗೆ ಇರಲ್ಲ. ಅಕಸ್ಮಾತ್ 12,75,001 ರೂಪಾಯಿ ಆಗಿಬಿಟ್ರೆ ನಿಮ್ಮ ಒಂದು ಆದಾಯ, ಆಗ ಈಗ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಲ್ಲ ಸ್ಲ್ಯಾಬ್ಗಳು, 4 ಲಕ್ಷದಿಂದ 8 ಲಕ್ಷಕ್ಕೆ 5%, ಆನಂತರ 8 ಲಕ್ಷದಿಂದ 12 ಲಕ್ಷಕ್ಕೆ 10%, ಇವೆಲ್ಲವೂ ಅನ್ವಯವಾಗ್ತಾ ಹೋಗ್ತವೆ ಅಂತ ಹೇಳ್ತಾ ಇದ್ದಾರೆ. ಅಕಸ್ಮಾತ್ 12,75,000 ರೂಪಾಯಿನೇ ಇತ್ತಾ, ನೀವೇನು ತೆರಿಗೆ ಕಟ್ಟಂಗಿಲ್ಲ ಅಂತ ಕೆಲವರು 12 ಲಕ್ಷ ಅಂತ ಹೇಳ್ತಾರೆ. ತಜ್ಞರನ್ನು ಕೂಡ ನಾನು ಮಾತಾಡಿಸ್ತೀನಿ, ಅವರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. 12 ಲಕ್ಷದಿಂದ 16 ಲಕ್ಷದವರೆಗೆ 15%ರಷ್ಟು 15% ಟ್ಯಾಕ್ಸನ್ನು ನೀವು ಕಟ್ಟಬೇಕಾಗತ್ತೆ. ಹೊಸ ಟ್ಯಾಕ್ಸ್ ಲೆಕ್ಕಾಚಾರ ಇಷ್ಟೇ. 4 ಲಕ್ಷದವರೆಗೂ ನೀವು ಸಂಪಾದನೆ ಮಾಡ್ಕೊಳ್ಳಿ, 50 ಪೈಸಾ ಗೌರ್ಮೆಂಟ್ಗೆ ಕಟ್ಟಬೇಡಿ ನೀವು. 4ರಿಂದ 8 ಲಕ್ಷಕ್ಕಾದರೆ 5% ಕಟ್ಟಿ, 8ರಿಂದ 11 ಲಕ್ಷ 10% ಕಟ್ಟಿ, 12ರಿಂದ 15 ಲಕ್ಷ 15% ಕಟ್ಟಿ, 15 to 20 20% ಕಟ್ಟಿ, 20ರಿಂದ 24 ಲಕ್ಷ 25% ಕಟ್ಟಿ, 24 ಲಕ್ಷ ಆದಾಯ ನಿಮ್ಮದು ದಾಟಿದ್ರೆ ಆಗ 30% ಟ್ಯಾಕ್ಸನ್ನು ಕಟ್ಟಿ ಅಂತ. ಮಧ್ಯಮ ವರ್ಗಕ್ಕೆ ಬಂಪರ್ ಅಂತ ಬಂದಾಗ 12 ಲಕ್ಷಕ್ಕೆ ಆದಾಯ ತೆರಿಗೆ ಅಲ್ಲಿವರೆಗೂ ಇರಲ್ಲ ಅಂತ ಬಂದಾಗ ನೋಡಿ, ಈ ಹಿಂದೆ ಇಷ್ಟೇ ಒಂದು ಹಣ ನಾವು ಸಂಪಾದನೆ ಮಾಡ್ತಾ ಇದ್ದಾಗ ಅದಕ್ಕೆ ತೆರಿಗೆ 71,000 ರೂಪಾಯಿ, 71,500 ರೂಪಾಯಿ ಇರ್ತಾ ಇತ್ತು. ಈಗ ಹಣ ಉಳಿತಾಯ ಆಗೋದು ನಿಮಗೆ 71,500 ರೂಪಾಯಿ ಸ್ಟ್ರೈಟ್ ಅವೇ ನಿಮಗೆ ಉಳಿದು ಬಿಡುತ್ತೆ.
ತೆರಿಗೆ ಕಟ್ಟೋ ಹಾಗಿಲ್ಲ ಅಂತ ಹೇಳಿದ ಮರುಕ್ಷಣದಿಂದ ಜಾರಿಯಾಗುತ್ತಲ್ಲ ಅದು, ಏಪ್ರಿಲ್ಗೆಲ್ಲ ಅದು ಜಾರಿಯಾಗುತ್ತಲ್ಲ, ಏಪ್ರಿಲಿಂದ ಲಾಗು ಆಗುತ್ತಲ್ಲ ಅದು, ಆಗಿಂದ ನೀವು 71,500 ರೂಪಾಯಿ ಉಳಿಸ್ತೀರಾ ಅಂತ. ಅಲ್ಲಿಗೆ ಅಷ್ಟು ಉಳಿದು ಬಿಡುತ್ತೆ ನಿಮ್ಮ ಹತ್ರ ಅಂತ. 13 ಲಕ್ಷ ಆದಾಯ ಮಾಡಿಬಿಟ್ರೆ ನೀವು 12 ಲಕ್ಷ ದಾಟಿಬಿಡ್ತು. ಈಗ ಅಂದರೆ ಸದ್ಯ ನೀವು ಇಲ್ಲಿವರೆಗೂ ತೆರಿಗೆ ಕಟ್ತಾ ಇರೋದು ಅದಕ್ಕೆ 88,400 ರೂಪಾಯಿ ಇತ್ತು. ಹೊಸ ಟ್ಯಾಕ್ಸ್ನ ಅಡಿಯಲ್ಲಿ ಅದು ಕಡಿಮೆ ಆಗಿ ನಿಮಗೆ 66,300 ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಕಾರಣ ಈಗ 3 ಲಕ್ಷದಿಂದ 3 ಲಕ್ಷದ ಒಳಪಟ್ಟು ಅವಾಗ ಟ್ಯಾಕ್ಸ್ ಇತ್ತಲ್ಲ, 3 ಲಕ್ಷದವರೆಗೂ ಅಂತ ಸ್ಲ್ಯಾಬ್ ಇತ್ತು, ಅದು 4 ಲಕ್ಷಕ್ಕೆ ಜಿಗಿತಲ್ಲ, ಅಲ್ಲಿ ಸ್ವಲ್ಪ ನಿಮಗೆ ವಿನಾಯಿತಿ ಅಲ್ಲಿ ಸಿಗುತ್ತೆ. ಹೊಸ ಟ್ಯಾಕ್ಸ್ನ ಅಡಿಯಲ್ಲಿ 66,300 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. ಈಗ ಹಣ ಉಳಿತಾಯ ಆಗಿದ್ದು ನಿಮಗೆ ಎಷ್ಟು ಅಂದರೆ 22,100 ರೂಪಾಯಿ. 15 ಲಕ್ಷ ಆದಾಯ ಬಂದುಬಿಡುತ್ತೆ ನಿಮಗೆ ಒಂದು ವೇಳೆ. ಆಗ ಈ ಹಿಂದೆ ನೀವು ತೆರಿಗೆ ಪಾವತಿ ಮಾಡ್ತಾ ಇದ್ದದ್ದು 15 ಲಕ್ಷ ನಿಮ್ಮ ಸಂಪಾದನೆ ಇದ್ದಾಗ 1,30,000 ರೂಪಾಯಿ ತೆರಿಗೆ ಕಟ್ತಾ ಇದ್ರಿ ನೀವು. ಈಗ ತೆರಿಗೆ ಪಾವತಿ ಎಷ್ಟಪ್ಪ ಆಗುತ್ತೆ ಅಂದರೆ 97,500 ರೂಪಾಯಿ ಆಗುತ್ತೆ. ನಿಮಗೆ ಉಳಿಯೋದು 32,500 ರೂಪಾಯಿ ಉಳಿಯುತ್ತೆ ಅಂತ. ಯಾವ ಕ್ಷೇತ್ರಕ್ಕೆ ಕ್ಷೇತ್ರವಾರು ಬಂದ್ಬಿಡೋಣ ನಾವು. ಕ್ಷೇತ್ರವಾರು ಆದ್ಯತೆ ಅಂತ ಬಂದಾಗ ಇದು ಒಂದು ದೇಶದ ನಕ್ಷೆ ಅಂತ ಹೇಳ್ಬೋದು, ಅಭಿವೃದ್ಧಿಯ ಆರ್ಥಿಕ ನಕ್ಷೆ ಅಂತ ನಾವು ಕರೆಯಬಹುದಾಗುತ್ತೆ. ಯಾವ ಥರ ಅಂದರೆ ನೋಡಿ, ರಕ್ಷಣಾ ಕ್ಷೇತ್ರಕ್ಕೆ ಎಷ್ಟು ಕೊಟ್ರಪ್ಪ, ಇದು ಬಜೆಟಲ್ಲಿ ಎಷ್ಟು ಪರ್ಸೆಂಟ್ ಆಯಿತು ಅಂತ ಇನ್ನೊಂದು ಲೆಕ್ಕಾಚಾರ ಇರುತ್ತೆ, ಅದಿರಲಿ. 6,81,000 ಕೋಟಿ ರೂಪಾಯಿಗಳನ್ನು ರಕ್ಷಣೆಗೆ ಮಾತ್ರ ಮೀಸಲಾಗಿಟ್ಟಿದ್ದಾರೆ. ರೂರಲ್ ಡೆವಲಪ್ಮೆಂಟ್, ಗ್ರಾಮೀಣಾಭಿವೃದ್ಧಿ ನಿಮಗೆ 2,66,817 ಕೋಟಿ ರೂಪಾಯಿ ಬರುತ್ತೆ ಅಲ್ಲಿ. ಗೃಹ ಇಲಾಖೆ ಅಂತ ಬಂದಾಗ 2,33,211 ಕೋಟಿ ರೂಪಾಯಿಗಳನ್ನು ದೇಶದ ಗೃಹ ಇಲಾಖೆಗೆ ಸಂಬಂಧಪಟ್ಟಂತೆ ಇಡಲಾಗುತ್ತೆ. ಕೃಷಿ ಸಂಬಂಧದ ಚಟುವಟಿಕೆ ಬಂದಾಗ 1,71,437 ಕೋಟಿ, ಶಿಕ್ಷಣಕ್ಕೆ 1,28,650 ಕೋಟಿ, ಆರೋಗ್ಯಕ್ಕೆ 98,311 ಕೋಟಿ. ಇದೇ ರೀತಿಯಲ್ಲಿ ಈ ಒಂದು ಎಲ್ಲ ಒಂದು ವಲಯಗಳು ಕೂಡ ಹೋಗ್ತಾ ಇರ್ತವೆ. ಇದೀಗ ನಮ್ಮೊಂದಿಗೆ ಟ್ಯಾಕ್ಸ್ ಎಕ್ಸ್ಪರ್ಟ್ನ ನಾವು ಮಾತಾಡಿಸ್ಬಿಡೋಣ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾರಣ 12 ಲಕ್ಷದ ವಿಚಾರ ಹೇಗೆ, ಕಾರಣ ಇದನ್ನು ಖುದ್ದು Nirmala Sitaraman ಮೇಡಮೇ ನಮಗೆ ಎಕ್ಸ್ಪ್ಲೈನ್ ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಅವರೇ ಒಂದು ವಾರ ಬೇಕು ನನಗೆ, ಮಸೂದೆ ಮಂಡಿಸ್ತೀನಿ ಇದ್ರ ಬಗ್ಗೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಟ್ಯಾಕ್ಸ್ ಎಕ್ಸ್ಪರ್ಟ್, ಆರ್ಥಿಕ ತಜ್ಞರು, CA ಆಗಿರ್ತಕ್ಕಂಥ ಮಧು ಅವರಿದ್ದಾರೆ. ಸ್ವಾಗತ ಮಧು ಅವರೇ ನಿಮಗೆ ಒಂದು ಡಿಬೇಟ್ಗೆ.
ಸ್ವಾಗತ.
ಇನ್ನೊಂದು ಪ್ರಶ್ನೆ ಇಲ್ಲಿ, ಈಗ ಎಲ್ರಿಗೂ ಖುಷಿ ಆಯ್ತಿದು 12 ಲಕ್ಷದವರೆಗೆ ನಿಮಗೆ ಟ್ಯಾಕ್ಸ್ ಇಲ್ಲ ಅಂತ ಬಂದ ತಕ್ಷಣ ಖುಷಿ ಆಯಿತು. ಕಾರಣ ಅಪ್ಕಮಿಂಗಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ದೆಹಲಿ ಚುನಾವಣೆ ಇದೆ 5ನೇ ತಾರೀಕು. ಯೂಶ್ವಲ್ ಆಗಿ ಒಂದು ಬಜೆಟನ್ನು ರೆಡಿ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಗೆ ಹತ್ತಿರ ಹತ್ತಿರ 45ರಿಂದ 60 ದಿನಗಳ ಕಾಲ ಕಾಲಾವಕಾಶ ಇರುತ್ತೆ. ಸ್ವೀಟ್ ಮಾಡ್ತಾರೆ, ಯಾರು ಕೂಡ ಆ ಬಜೆಟ್ ಕೇಂದ್ರದಿಂದ ಮಾಹಿತಿಯನ್ನು ಸೋರಿಕೆ ಮಾಡುವಂತಿರಲ್ಲ, ಮೊಬೈಲ್ ಫೋನ್ ಬಳಸುವಂತಿರಲ್ಲ, ಅಂಥ ಒಂದು ಗೌಪ್ಯತೆಯನ್ನು ಕಾಪಾಡಲಾಗುತ್ತೆ, ಎಲ್ಲ ವ್ಯವಸ್ಥೆ ಅಲ್ಲೇ ಮಾಡಲಾಗುತ್ತೆ ಅವ್ರಿಗೆ. ಹೀಗೆಲ್ಲ ಇದ್ದಾಗ ಈ ಒಂದು ವಾರದಲ್ಲಿ ಮಸೂದೆ ಮಂಡಿಸ್ತೀವಿ ಅಂತ ಇವ್ರು ಹೇಳಿದಾಗ ಇಷ್ಟೊಂದು ಟೈಮ್ ಇರಲಿಲ್ವಾ ಇವ್ರಿಗೆ? ಮತ್ತು ಬಹಳ ದೊಡ್ಡ ಗಂಭೀರ ವಿಚಾರಣೆ ಆಗಿರಲಿಲ್ಲ. ಎಲ್ರಿಗೂ 5%, 7%, 10% ಟ್ಯಾಕ್ಸ್ ಹೇಳ್ಬಿಟ್ಟಿದ್ರೆ ಮುಗಿದು ಹೋಗ್ತಾ ಇತ್ತು. ಈ ಒಂದು ವಾರದ ಜಿಜ್ಞಾಸೆ ಇಟ್ಬಿಟ್ರಲ್ಲ ಇಲ್ಲಿ. ಆಮೇಲೆ ಹೇಳ್ತೀನಿ ನಾನು ಇದನ್ನು ಯಾವ ಥರ 12 ಲಕ್ಷದವರೆಗೂ ಟ್ಯಾಕ್ಸ್ ಅಂತ ಹೇಳಿ. ಇದನ್ನು ನೀವು ಹೇಗೆ ರೀಡ್ ಮಾಡ್ಕೊಂಡ್ರಿ ಅಂತ ಮಧು?
ಸರ್, ಇಲ್ಲಿ ಆಕ್ಚುಲಿ ಏನಾಗಿದೆ ಅಂದ್ರೆ, ನಿಮ್ಗೆ ನೆಕ್ಸ್ಟ್ ವೀಕ್ ಏನಿದೆ ಬಜೆಟ್ ಅಲ್ಲಿ ಮಂಡನೆ ಮಾಡ್ತೀವಿ ಅಂತ ಹೇಳಿದ್ದು, ಅದು ಇನ್ಕಮ್ ಟ್ಯಾಕ್ಸ್ ಆಕ್ಟ್, ಹೊಸ ಆಕ್ಟ್ ಕೋಡ್ ಬಜೆಟ್ ಅಲ್ಲಿ ಮಂಡನೆ ಆಗ್ಬೇಕಾಗಿರೋದು ಪಾರ್ಲಿಮೆಂಟ್ ಅಲ್ಲಿ.
ಹ್ಞೂ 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 ಓಕೆ ಹ್ಞೂ
ಇವಾಗ Nirmala Sitaraman ಅವರು ಫೈನಾನ್ಸ್ ಮಿನಿಸ್ಟರ್ ಏನ್ ಮಾಡಿದ್ದಾರೆ, ಅಪ್ ಟು 12 lakh ಗಂಟ ನಿಮ್ಗೆ ಟ್ಯಾಕ್ಸ್ ಇರಲ್ಲ, no tax up to 12 lakh for individual, resident individual.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾವುದೇ ರೀತಿಯಾದಂತ ಟ್ಯಾಕ್ಸ್ ಪೇಯರ್ಗೆ ಇದು ಅಪ್ಲಿಕಬಲ್ ಆಗಲ್ಲ.
ಹ್ಞೂ
ರೆಸಿಡೆಂಟ್ ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಗೆ ಏನಿದೆ ಅವ್ರಿಗೆ ನಿಮ್ಗೆ ಅಪ್ ಟು 12 ಲ್ಯಾಕ್ ತನಕ ಟ್ಯಾಕ್ಸ್ ಬರಲ್ಲ.
ಹ್ಞೂ ನಾನು ಸರಳವಾಗಿ ಕೇಳಿಬಿಡಲ್ಲ ಮಧು, ನಾನು ಸರಳವಾಗಿ ಕೇಳಿಬಿಡ್ತೀನಿ. ಒಬ್ಬ ಸ್ಯಾಲ್ರಿಡ್ ಪರ್ಸನ್, XYZ ಅಂತ ಆತನ ಹೆಸರು, ಅವನು ಸಂಬಳದಾರ, ಅವನು ಅಂದರೆ ಸಂಬಳಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥ ಮನುಷ್ಯ.
ಹೌದೌದು, ಹೌದು,
ವರ್ಷಕ್ಕೆ ಒಂದೊಂದು ಲಕ್ಷ ರೂಪಾಯಿ ಲೆಕ್ಕದಲ್ಲಿ 12 ಲಕ್ಷ ಸಂಬಳ ತಗೋತಾನೆ ಅವನು. ಅವನು ಈಗ ಟ್ಯಾಕ್ಸ್ ಕಟ್ಟಂಗಿಲ್ವಾ?
ಹೌದು. 12 ಲಕ್ಷ ತನಕ ನಿಮ್ಗೆ ಸ್ಯಾಲರಿಡ್ ಪರ್ಸನ್ ಇದ್ರೆ 12 ಲಕ್ಷ ತನಕ ನೀವು ವರ್ಷಕ್ಕೆ ಅರ್ನ್ ಮಾಡಿದ್ರೆ ಈ ಲಾ ಅಪ್ಲಿಕಬಲ್ 1 April 2025 ಇಂದ 31 March 2026 ತನಕ.
ಹ್ಞೂ ಹ್ಞೂ ಹ್ಞೂ
ನಿಮ್ ಕಮಿಂಗ್ ಫೈನಾನ್ಸಿಯಲ್ ಇಯರ್ಲಿ ನೀವು 12 ಲಕ್ಷ ಸ್ಯಾಲರಿ ತಗೊಳ್ಳುವಂತ ಯಾವುದೇ ರೀತಿಯಾದಂತ person, salaried person, XYZ ಯಾವುದೇ ರೀತಿಯಾದಂತ ಪರ್ಸನ್ ಗೌರ್ಮೆಂಟ್ಗೆ ಟ್ಯಾಕ್ಸ್ ಪೇ ಮಾಡುವಂತ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಓಕೆ.
ಈಗಿನ ರೂಲ್ಸ್ ಪ್ರಕಾರ, ಈ ಬಜೆಟ್ ನಲ್ಲಿ ಮಂಡನೆ ಆಗಿರೋದ್ರ ಪ್ರಕಾರ ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಪೇಮೆಂಟ್ ಮಾಡಂಗಿಲ್ಲ. ಅದನ್ನು ನಿಮ್ಗೆ
ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅಂದ್ಕೊಳ್ಳಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಮಧು, ಬಿಸ್ನೆಸ್ ಮ್ಯಾನ್. ನನಗೇನು ನಾನು ವೇತನ ಗೀತನ ಇಲ್ಲ, ನಾನು ಯಾವುದೋ ಉದ್ಯಮ ಮಾಡ್ಕೊಂಡಿದ್ದೀನಿ, 13 ಲಕ್ಷ ಸಂಪಾದನೆ ಮಾಡ್ತಾ ಇದ್ದೀನಿ ನಾನು, ಅಥವಾ 12,75,000 ಸಂಪಾದನೆ ಮಾಡ್ತಾ ಇದ್ದೀನಿ. ಆ ಮನುಷ್ಯ ಟ್ಯಾಕ್ಸ್ ಕಟ್ಟಬೇಕಾ ಈಗ?
ಇಲ್ಲಿ ನಿಮ್ಗೆ 75,000 ಅನ್ನೋದು ಒಂದು ಪಾಯಿಂಟ್ ಏನಿದೆ, ಇದು 75,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಬರುತ್ತೆ.
ಹ್ಞೂ
ಇದು applicable only for salaried person.
Okay
Salary ಬಿಟ್ಟು ಬೇರೆ ರೀತಿ ಯಾವುದೇ ರೀತಿಯಾದಂತ ಹೆಡ್ ಆಫ್ ಇನ್ಕಮ್ ಇರೋರಿಗೆ ಈ 75,000 ಡಿಡಕ್ಷನ್ ಅವೈಲಬಲ್ ಇರಲ್ಲ.
ಓಕೆ.
ಸೊ ಅದರಿಂದ ನೀವು ಬಿಸ್ನೆಸ್ ಇನ್ಕಮ್ ಇರ್ಬೋದು, ಒಂದು ಪ್ರಾಪರ್ಟಿಯಿಂದ ತೆರಿಗೆ ರೆಂಟ್ ತಗೊಳ್ತಿರ್ಬೋದು, ಇಲ್ಲಾಂದ್ರೆ ಒಂದು ಪ್ರಾಪರ್ಟಿ ಸೇಲ್ ಮಾಡಿ ಕ್ಯಾಪಿಟಲ್ ಗೇನ್ ಮಾಡಿರ್ಬೋದು, ಕಮಿಷನ್ ತಗೊಳ್ಬೋದು, ಇಂಟ್ರೆಸ್ಟ್ ತಗೊಳ್ಬೋದು.
ಹ್ಞೂ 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 ಹ್ಞೂ
ಈ ಸ್ಯಾಲರಿಡ್ ಪರ್ಸನ್ ಮಾತ್ರ 75,000 ಅಪ್ಲಿಕಬಲ್ ಬರೋದು.
ಹ್ಞೂ
ಬೇರೆ ಯಾವುದೇ ರೀತಿಯಾದಂತ ಮೂಲದಿಂದ ನಿಮ್ಗೆ ಇನ್ಕಮ್ ಜನರೇಟ್ ಆದ್ರೆ ಆ 75,000 ನಿಮ್ಗೆ ಅಪ್ಲಿಕಬಲ್ ಇಲ್ಲ.
ಹ್ಞೂ ಹ್ಞೂ
ನಿಮ್ದೇನೇ ಬೇರೆ ರೀತಿ ಇನ್ಕಮ್ 12 ಲ್ಯಾಕ್ ಗಿಂತ ಎಬೋ ಆದ್ರೆ ನಿಮ್ದು ಸ್ಟಾರ್ಟಿಂಗ್ ಇಂದ ರೇಟ್ ಏನಿದೆ 4 lakh to 8 lakh 5%, 5 8 lakh ಇಂದ 12 lakh 10% ಈ ಸ್ಲ್ಯಾಬ್ ಅಪ್ಲಿಕಬಲ್ ಆಗುತ್ತೆ.
ಹ್ಞೂ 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 ಓಕೆ.
ಇದರಿಂದ ನೀವು 12 lakh 1,000 income ಇದ್ರೂ ನೀವು ಟ್ಯಾಕ್ಸ್ ಪೇಮೆಂಟ್ ಮಾಡಬೇಕಾದಂತ ಅವಶ್ಯಕತೆ ಬರುತ್ತೆ.
ಹ್ಞೂ ಸರಿ, ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ. ಯಾರೋ ಹೀಗೆ ಹೇಳ್ತಾ ಇದ್ರು, ಇದು 12 ಲಕ್ಷದವರೆಗೂ ಏನು ಟ್ಯಾಕ್ಸ್ ಇರಲ್ಲ ಸ್ವಾಮಿ, ಸ್ಯಾಲ್ರಿಡ್ ಪರ್ಸನ್ ಕೇಳ್ತಾ ಇದ್ದೀನಿ ಈಗ ನಾನು, ಸಂಬಳ ತಗೊಳ್ಳುವಂಥ ಜನಗಳಿಗೆ ಮಾತ್ರ ಅವ್ರನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
12,75,001 ರೂಪಾಯಿ ಅವನ ಆದಾಯ ಆಯಿತು.
12.
12,75,001 ರೂಪಾಯಿ ಅವನ ಆದಾಯ ಆದಾಗ ಅವಾಗ ಹೇಳಿದ್ರು, ಆಗ ನೀವು ಬೇರೆ ಕ್ಯಾಟಗರಿಗೆ ಬಂದುಬಿಡ್ತೀರಾ, ಆಗ ನೀವು 4 ಲಕ್ಷದವರೆಗೂ ಯಾವುದೇ ತೆರಿಗೆ ಕಟ್ಟುವಂತಿರಲ್ಲ, 4ರಿಂದ 8ಕ್ಕೆ 5%, 8ರಿಂದ 12ಕ್ಕೆ 10%, 12ರಿಂದ 16ಕ್ಕೆ 15, ಆಮೇಲೆ 20, 25, 30% ಹೋಗುತ್ತೆ ಅಂತ.
ಓಕೆ. ಹೌದು.
ಇದು ನಿಜಾನಾ?
ಹೌದು, ಇದು ನಿಜ. ಇಲ್ಲಿ ಏನಾಗ್ತಿದೆ ಅಂದ್ರೆ ಜನಸಾಮಾನ್ಯರಲ್ಲಿ ಗೊಂದಲ ಉಂಟಾಗ್ತಿದೆ. 12 ಲಕ್ಷ ತನಕ ಟ್ಯಾಕ್ಸ್ ಇರಲ್ಲ, ಟ್ಯಾಕ್ಸ್ ಇರಲ್ಲ, ಟ್ಯಾಕ್ಸ್ ಎಕ್ಸಮ್ಟೆಡ್ ಅನ್ನೋದು ಸುಳ್ಳು, ಅದಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ರೀತಿ, ನಿಮ್ಗೆ ಅಪ್ ಟು 4 ಲ್ಯಾಕ್ ತನಕ ಟ್ಯಾಕ್ಸ್ ಇರಲ್ಲ. ನೀವು 4 ಲ್ಯಾಕ್ ಇನ್ಕಮ್ ಮಾಡಿದ್ರೆ ನಿಮ್ಮ financial year, total financial year ಅಲ್ಲಿ ನಿಮ್ಮ ಇನ್ಕಮ್, ನಿಮ್ಮ ಆದಾಯ 4 ಲಕ್ಷಕ್ಕಿಂತ ಬಿಲೋ ಇದ್ರೆ ನಿಮ್ಗೆ ಯಾವುದೇ ರೀತಿಯಾದಂತ ಟ್ಯಾಕ್ಸ್ ಇರಲ್ಲ, ಎಕ್ಸಮ್ಟೆಡ್. ಬಟ್ 4ರಿಂದ 8 ಲಕ್ಷ ಕಂಟ ನಿಮ್ಗೆ 5%, 8ರಿಂದ 12 ಲಕ್ಷ ಕಂಟ 10% ಟ್ಯಾಕ್ಸ್ ಇರುತ್ತೆ. ಬಟ್ ನಿಮ್ಮ ಟೋಟಲ್ ಓವರ್ ಆಲ್ ಇನ್ಕಮ್ 12 ಲಕ್ಷಕ್ಕಿಂತ ಕೆಳಗಡೆ ಇದ್ರೆ ಗವರ್ನಮೆಂಟ್ ಅವರು ಸೆಕ್ಷನ್ 87A ಇಲ್ಲಿ ರಿಬೇಟ್ ಅಂತ ಕೊಡ್ತಾರೆ. ಆ ರಿಬೇಟ್ ಕೊಡೋದು ನಿಮ್ಗೆ 12 ಲ್ಯಾಕ್ ಗಂಟ ಇದ್ರೆ 60,000 rebate. Rebate means discount. ನೀವು 12 ಲ್ಯಾಕ್ ಗಂಟ ಇನ್ಕಮ್ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಂಗಿಲ್ಲ, ಅದು ಡಿಸ್ಕೌಂಟ್. ನಿಮ್ಗೆ ಟ್ಯಾಕ್ಸ್ ಇರುತ್ತೆ, ಬಟ್ ನೀವು ಕಟ್ಟಂಗಿಲ್ಲ ಅಂತ ಬರುತ್ತೆ ಇದು.
ಅಂದ್ರೆ ಈಗ 12 ಲಕ್ಷ ರೂಪಾಯಿ ಆದಾಯ ಬಂದಿದೆ, ನಾನೇನು ಕಟ್ಟಂಗಿಲ್ಲ ಅಂತನಾ ಸ್ಟ್ರೈಟ್ ಅವೇ?
ಹೌದು, ನೀವು ಟ್ಯಾಕ್ಸ್ ಕಟ್ಬೇಕು, ಆದ್ರೆ ನಿಮ್ಗೆ ಅಪ್ಲಿಕಬಲ್ ಇದೆ ಟ್ಯಾಕ್ಸ್. ಆದ್ರೆ ಗವರ್ನಮೆಂಟ್ ಅವರು ನೀವು ಮಿಡಲ್ ಕ್ಲಾಸ್ ಪರ್ಸನ್ ಆಗಿರೋದ್ರಿಂದ, ನೀವು ಕಡಿಮೆ ಆದಾಯ ಅರ್ನ್ ಮಾಡ್ತಾ ಇರೋದ್ರಿಂದ, ನಿಮ್ಗೆ ಕನ್ಸಂಪ್ಷನ್ಗೆ ಮತ್ತೆ ಸ್ಪೆಂಡಿಂಗ್ ಪರ್ಪಸ್ಗೆ ಇರ್ಲಿ, ಎಕನಾಮಿಕ್ ಗ್ರೋತ್ ಆಗ್ಲಿ ಅನ್ನೋದು ಪರ್ಪಸ್ಗೋಸ್ಕರ ಸೆಕ್ಷನ್ 87A ಅಲ್ಲಿ ರಿಬೇಟ್ ಅಂತ ಕೊಡ್ತಾರೆ. ರಿಬೇಟ್ ಕೊಡೋದು ಲಾಸ್ಟ್ ಇಯರ್ ನಿಮ್ಗೆ ಅಪ್ ಟು 7 ಲ್ಯಾಕ್ ಗಂಟೆ ಏನಿರುತ್ತೆ ಅದಕ್ಕೆ ರಿಬೇಟ್ ಇರ್ತಿತ್ತು. ಈ ಬಜೆಟ್ ಅಲ್ಲಿ, ಪ್ರಪೋಸ್ಡ್ ಬಜೆಟ್ ಅಲ್ಲಿ ನಿಮ್ಗೆ ಅಪ್ ಟು 12 ಲ್ಯಾಕ್ ಗಂಟ ರಿಬೇಟ್ ಇದೆ. ಸೊ ರಿಬೇಟ್ ಮೀನ್ಸ್ ನೀವು ಟ್ಯಾಕ್ಸ್ ಕಟ್ಟಂಗಿಲ್ಲ. ಟ್ಯಾಕ್ಸ್ ಎಲ್ಲಿ ಇರುತ್ತೆ, ನೀವು ಟ್ಯಾಕ್ಸಬಲ್ ಪರ್ಸನ್ ಆದ್ರೂ ನೀವು ಟ್ಯಾಕ್ಸ್ ಕಟ್ಟೋ ತರ ಇಲ್ಲ, ರಿಬೇಟ್ ಬರುತ್ತೆ ನಿಮ್ಗೆ.
ಅಂದ್ರೆ ಕಟ್ಟಿಸ್ಕೊಂಡಿರ್ತಾರೆ, ವಾಪಸ್ ಕೊಡ್ತಾರೆ ನಮಗೆ ಅಂತ.
ಇಲ್ಲ ಇಲ್ಲ ಇಲ್ಲ, ಕಟ್ಟಿಸ್ಕೊಂಡು ವಾಪಸ್ ಕೊಡೋದೇನಿಲ್ಲ. ನೀವು ಕ್ಯಾಲ್ಕುಲೇಷನ್ ಮಾಡೋ ಪರ್ಪಸ್ ಅಲ್ಲೇ ನೀವು ಟ್ಯಾಕ್ಸ್ ಏನ್ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೀರಾ, ಆ ಟೈಮ್ ಅಲ್ಲೇ ನಿಮ್ಗೆ ಅದು ರಿಬೇಟ್ ಬಂದ್ಬಿಡುತ್ತೆ. ಈಗ ನಿಮ್ಗೆ ಏನಾಗುತ್ತೆ, ಒಂದು ಪ್ರಾಡಕ್ಟ್ ಗೆ ಪರ್ಚೇಸ್ ಮಾಡಕ್ ಹೋಗ್ತಿರ್ತೀರಾ, 50% ಡಿಸ್ಕೌಂಟ್, ಇನ್ 50,000 ಕಟ್ಬೇಕು ಅಂತ ಇರುತ್ತಲ್ಲ, ಅದೇ ತರ ಇದು total up to 60,000 discount rebate. Rebate ಬಂದಾಗ ನಿಮ್ಗೆ ಟ್ಯಾಕ್ಸ್ ಜೀರೋ ಬರುತ್ತೆ, ನೀವು ಕಟ್ಟಂಗಿಲ್ಲ. ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ ಅಷ್ಟೇ.
ಆಯ್ತು ಮಧು ಅವರೇ, ಇಷ್ಟೇ ಸರಳವಾಗಿ ಒಂದು ವಿಚಾರ ಇದ್ದಿದ್ದೇ ನಿಜ ಆದರೆ ಇದ್ರ ಬಗ್ಗೆ ವಿವರಗಳನ್ನು ಒಂದು ವಾರ ಆದಮೇಲೆ ನಾನು ಮಸೂದೆ ಮಂಡಿಸ್ತೀನಿ ಅಂತ ಬಂತಲ್ಲ, ಬಜೆಟಲ್ಲೇ ಎಲ್ಲ ಹೇಳುವಾಗ ಪ್ರತ್ಯೇಕ ಮಸೂದೆ ವಿಚಾರ ಇಲ್ಲಿ ಯಾಕೆ ಬಂತು ಹಾಗಾದರೆ?
ಇಲ್ಲ. ಪ್ರತ್ಯೇಕ ಮಸೂದೆ ವಿಚಾರ ಲಾಸ್ಟ್ ಬಜೆಟ್ ಇಂದ ಇದೆ. ನಾವು ಫೈನಾನ್ಸ್ ಆಕ್ಟ್ ಏನಿದೆ ಇದು ಈ ಟ್ಯಾಕ್ಸ್ ಸ್ಟ್ರಕ್ಚರ್ಗೋಸ್ಕರನೇ ಪ್ರತ್ಯೇಕ ಮಸೂದೆ ಇಲ್ಲ. ಬೇರೆ ರೀತಿಯಾದಂತ ಅಸೆಸ್ಮೆಂಟ್ ಪ್ರೊಸೀಜರ್ ಇರುತ್ತೆ, ಮತ್ತೆ ಟ್ಯಾಕ್ಸೇಷನ್, ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಒಂದು ಚೇಂಜ್ ಆಗ್ತಿದೆ ಇನ್ಕಮ್ ಟ್ಯಾಕ್ಸ್, ಆ ಆಕ್ಟ್ ಗೋಸ್ಕರ ಮಸೂದೆ ಹೊಸ new code, income tax code next budget ಅಲ್ಲಿ, ಈಗ ಬಜೆಟ್ ಅಧಿವೇಶನದಲ್ಲಿ ಮಸೂದೆಯಾಗಿ ಅದರಿಂದ ಅಪ್ರೂವ್ ಆಗುತ್ತೆ. ಈ ಟ್ಯಾಕ್ಸ್ ಸ್ಟ್ರಕ್ಚರ್ ಅಲ್ಲಿ ಬೇರೆ ಯಾವುದೇ ತರಹದಂತ ಬದಲಾವಣೆ ಇರಲ್ಲ, ಇದಕ್ಕೋಸ್ಕರನೇ ಮಸೂದೆ ಏನಿಲ್ಲ. ಹೊಸ ಆಕ್ಟ್ ನಿಮ್ಗೆ ಟ್ಯಾಕ್ಸ್ ಜೊತೆಗೇನೆ ಅದ್ರಿಂದ ನೆಕ್ಸ್ಟ್ ಪ್ರೊಸೀಜರ್ ಇರುತ್ತೆ, ಅಸೆಸ್ಮೆಂಟ್ ಪ್ರೊಸೀಜರ್, ಟ್ಯಾಕ್ಸ್ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಡಿಪಾರ್ಟ್ಮೆಂಟ್ ಅವರು ಮತ್ತೆ ಡಿಮ್ಯಾಂಡ್ ಮಾಡೋದಿರುತ್ತೆ, ಎಲ್ಲಾ ರೀತಿಯಾದಂತ ಆಕ್ಟ್ ಗಳಿರುತ್ತೆ. ಆಕ್ಟ್ ಅಲ್ಲಿ ನಿಮ್ಗೆ ಮತ್ತೆ TDS related, income tax related, assessment related, ಅದನ್ನೆಲ್ಲಾ ರೀತಿಯಾದಂತ ಇವಾಗ ಏನ್ ಆಲ್ರೆಡಿ ನಮ್ದು ಇನ್ಕಮ್ ಟ್ಯಾಕ್ಸ್ ಆಕ್ಟ್ 1961 ಇತ್ತು, ಅದಕ್ಕೆ ರೀಪ್ಲೇಸ್ ಮಾಡಕ್ಕೋಸ್ಕರ ಮಸೂದೆ ಬರುತ್ತೆ.